Super ಟೇಸ್ಟಿಯಾದ ಮಶ್ರೂಮ್ ಸುಕ್ಕ ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ಇದಕ್ಕೆ ಯಾವ ಥರ ನಾನು ಮಾಡ್ತೇನೆ ನನ್ನ ಸ್ಟೈಲಲ್ಲಿ ಅಂತೇಳಿ ತೋರಿಸಿಕೊಡ್ತೇನೆ. ಈಗ ಮೊದಲಿಗೆ ಒಂದು ಪ್ಯಾನಿಗೆ ಬ್ಯಾಡಗಿ ಮೆಣಸು, ಎಣ್ಣೆ ಹಾಕ್ಲಿಕ್ಕಿಲ್ಲ, ಡ್ರೈ ರೋಸ್ಟ್ ಇದೆ ಎಲ್ಲ ಸಾಮಾನು. ಆನಂತರ ಸ್ವಲ್ಪ ಓಂಕಾಳು, ಸ್ವಲ್ಪ ಮೆಂತೆಕಾಳು, ಸ್ವಲ್ಪ ಜೀರಿಗೆ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕಾಳುಮೆಣಸು. ಇದೆಲ್ಲವನ್ನು ಡ್ರೈ ರೋಸ್ಟ್ ಮಾಡಬೇಕು. ಎಣ್ಣೆ ಹಾಕದೆ ಹುರಿಬೇಕಿದೆ ಎಲ್ಲವನ್ನು. ಆನಂತರ ಅದಕ್ಕೆ ಸ್ವಲ್ಪ ಚಕ್ಕೆ ಹಾಕಿ ಎಲ್ಲವನ್ನು ಡ್ರೈ ರೋಸ್ಟ್ ಮಾಡುವ. ಇದಕ್ಕೆ ಸ್ವಲ್ಪ ಕರಿಬೇವು, ಒಳ್ಳೆ ರೀತಿ ಫ್ರೈ ಆಗಲಿ. ಫ್ರೈ ಆಯಿತು ಎಲ್ಲದು. ಈಗ ಗ್ಯಾಸ್ ಫ್ಲೇಮ್ ಆಫ್ ಮಾಡುವ. ಇದನ್ನೆಲ್ಲವನ್ನು ಮಿಕ್ಸಿಯಲ್ಲಿ ಹುಡಿ ಮಾಡಿ ತಗೊಳ್ಳಿಕ್ಕುಂಟು. ಈಗ ಒಂದು ಮಿಕ್ಸಿ ಜಾರಿಗೆ ನಾವು ಆಲ್ರೆಡಿ ಹುರ್ಕೊಂಡಂಥ ಮಸಾಲೆವನ್ನೆಲ್ಲವನ್ನು ಹಾಕುವ. ಈಗ ಅದಕ್ಕೆ ಹುಣಸೆ ಹುಳಿಯನ್ನು ಹಾಕುವ. ಇದನ್ನು ಹುಡಿ ಮಾಡಿ ತಗೊಳ್ಳುವ ನಾವು. ಈಗ ಬಾಯಿ ಮುಚ್ಚಳ ಹಾಕ್ತೇನೆ ನೋಡಿ, ಈ ಥರ ಹುಡಿ ಮಾಡಿ ತಗೊಳ್ಬೇಕು. ಒಂದು ಪ್ಯಾನಿಗೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ, ಅದಕ್ಕೆ ಈಗ ಜಜ್ಜಿದ ಬೆಳ್ಳುಳ್ಳಿ, ಬೇವಿನ ಸೊಪ್ಪು ಸ್ವಲ್ಪ ಫ್ರೈ ಮಾಡಿಕೊಳ್ಳುವ ಎರಡನ್ನು. ಅದಕ್ಕೆ ಒಂದು ದೊಡ್ಡ ಸೈಜಿನ ಈರುಳ್ಳಿ ಸಣ್ಣಗೆ ಹೆಚ್ಕೊಂಡು ಹಾಕಿದ್ದೇನೆ. ಈರುಳ್ಳಿ ಒಳ್ಳೆ ರೀತಿಯಲ್ಲಿ ಫ್ರೈ ಆಗಲಿ, ಸ್ವಲ್ಪ ಗೋಲ್ಡನ್ ಬಣ್ಣ ಬರೋ ತನಕ ಇದನ್ನು ಒಳ್ಳೆ ರೀತಿಯಲ್ಲಿ ಫ್ರೈ ಮಾಡಿ ತಕ್ಕೊಳ್ಳುವ. ಇದಕ್ಕೆ ಒಂದು ಸೈಜ್ ಟೊಮೆಟೊ ಕಟ್ ಮಾಡಿ ತಗೊಂಡಿದ್ದೇನೆ ಸಣ್ಣ ಸಣ್ಣದಾಗಿ. ಇದನ್ನು ಈಗ ಒಳ್ಳೆ ರೀತಿಯಲ್ಲಿ ಫ್ರೈ ಮಾಡ್ಕೊಳ್ಳುವ. ಟೊಮೆಟೊ ಎಲ್ಲ ಮೆಲ್ಟ್ ಆಗೋ ತನಕ ಫ್ರೈ ಮಾಡ್ಕೊಳ್ಳುವ. ಟೊಮೆಟೊ ಎಲ್ಲ ಮ್ಯಾಶ್ ಆಯಿತು. ಈಗ ಇದಕ್ಕೆ ಮಶ್ರೂಮನ್ನು ಆ್ಯಡ್ ಮಾಡುವ. ನಾನು ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ತೊಳೆದು. ಕೆಲವರು ಕೆಲವರು ಇದು ಮಶ್ರೂಮನ್ನು ಫಸ್ಟ್ ಎಣ್ಣೆಯಲ್ಲಿ ಫ್ರೈ ಮಾಡಿ ತಗೊಳ್ತಾರೆ. ನಾನು ಫ್ರೈ ಮಾಡ್ಕೊಳ್ಳಿಲ್ಲ, ಸೊ ಡೈರೆಕ್ಟ್ ಕಟ್ ಮಾಡಿ ಹಾಕಿದ್ದೇನೆ ಇದಕ್ಕೆ. ಸೊ ಎಲ್ಲವನ್ನು ಮಿಕ್ಸ್ ಮಾಡುವ. ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ನೋಡಿ. ಅರಿಶಿನ ಹುಡಿ, ಇದು ಮಸಾಲ ಹುಡಿ ಮಾಡೋತ್ತಿಗೆ ಹಾಕೊಳ್ಳಿಲ್ಲ, ನಾನು ಈಗ ಹಾಕೊಳ್ತಿದ್ದೇನೆ. ಸೊ ಇದೆಲ್ಲವನ್ನು ಮಿಕ್ಸ್ ಮಾಡುವ.
ನೀರಂತ ಆ್ಯಡ್ ಮಾಡಲಿಕ್ಕಿಲ್ಲ, ಮಶ್ರೂಮ್ ನೀರು ಬಿಡ್ತದೆ. ಸೊ ಡಕ್ಕನ್ ಮುಂಚೆ ಒಂದು ಹತ್ತು ನಿಮಿಷ ಲೋ ಫ್ಲೇಮಲ್ಲಿ ಇದು ಬೇಯಲಿ. ಆನಂತರ ಸುಕ್ಕದ ಹುಡಿ ಆ್ಯಡ್ ಮಾಡುವ. ಮಶ್ರೂಮ್ ಬೇಯ್ತಾ ಬಂದಿದೆ. ಸೊ ಈಗ ನಾನು ಹುಡಿ ಮಾಡಿ ಇಟ್ಕೊಂಡಂಥ ಪೌಡ್ರನ್ನು ಹಾಕುವ. ಈಗ ಇದಕ್ಕೆ ನಾನು ಸ್ವಲ್ಪ ತೆಂಗಿನ ತುರಿಯನ್ನು ಆ್ಯಡ್ ಮಾಡ್ತಿದ್ದೇನೆ. ಈಗ ಎಲ್ಲವನ್ನು ಮಿಕ್ಸ್ ಮಾಡುವ. ಐದು ನಿಮಿಷ ಮಸಾಲೊಟ್ಟಿಗೆ ಮಶ್ರೂಮು ಬೇಯಲಿ. ಸೊ ಐದು ನಿಮಿಷ ಲೋ ಫ್ಲೇಮಲ್ಲಿ ನಾವು ಇಡುವ. ಮಶ್ರೂಮ್ ಸುಕ್ಕ ರೆಡಿ ಆಯಿತು. ಈಗ ಲಾಸ್ಟಿಗೆ ಗ್ಯಾರ್ನಿಷ್ಟಿಗೆ ಕೊತ್ತಂಬರಿ ಸೊಪ್ಪು. ಸೂಪರ್ ಟೇಸ್ಟಿಯಾದ ಮಶ್ರೂಮ್ ಸುಕ್ಕ ರೆಡಿ ಆಯಿತು. ನೀವು ಮನೆಯಲ್ಲಿ ಟ್ರೈ ಮಾಡಿ. ಹಾಗೆಯೇ ನನ್ನ ಚಾನಲನ್ನು ಯಾರೆಲ್ಲ ನೋಡ್ತಿದ್ದೀರಿ, ಹಾಗೆಯೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.